ಕೈ ಹಿಂದೆ ಕಟ್ಕೊಂಡು. ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to Gowri Chetan's vlogs. ನೀವು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆ ನಾನು ಮಹಾಲಕ್ಷ್ಮಿ ಪೂಜೆ ಇದೆ ಅಲ್ವಾ, ಸೊ ವರಲಕ್ಷ್ಮಿ ಪೂಜೆ ಇದೆ. ಸೊ ನಮ್ಮ ಊರಲ್ಲಿ ನಾವು ಅಂದರೆ ನಮ್ಮ ಮನೆಯಲ್ಲಿ ತಿಂಗಳ ಇಡೀ ನಾವು ಲಕ್ಷ್ಮಿನ ಕೂರಿಸ್ತೀವಿ. ಅಂದರೆ ಪ್ರತಿ ಶುಕ್ರವಾರ, ತಿಂಗಳಲ್ಲಿ ಪ್ರತಿ ಶುಕ್ರವಾರ ಸಂಪತ್ ಶುಕ್ರವಾರ ಅಂತ ಹೇಳಿ ಮಾಡ್ತೀವಿ ನಾವು. ಆ ಆ ಶುಕ್ರವಾರ ಏನೇನು ಮಾಡ್ತೀವಿ, ಯಾವ್ಯಾವ ರೀತಿ ಪದ್ಧತಿಗಳನ್ನ ನಾವು ಆಚರಿಸ್ತೀವಿ, ಮೇಯ್ನಾಗಿ ಸೀರೀಸ್ನ ಮಾಡಿ ನಾನು ನಿಮಗೆ ಪರಿಚಯಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪ್ರತಿಯೊಂದು ವೀಡಿಯೋಸು ಫಸ್ಟ್ ನಿಮಗೆ ಬರುತ್ತೆ. ಹಾಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗೆ ಇವಾಗ ನಾನು ಸೀರೆ ಕುಚ್ಚು ಹಾಕೋದಕ್ಕೆ ಏನೇನೆಲ್ಲ ಬೇಕು ಟೂಲ್ಸ್ ಅಂತೇಳಿ ಇಲ್ಲಿ ತೋರಿಸ್ಕೊಂಡಿದ್ದೀನಿ. ನಾನು ವೈಟ್ ಸ್ಯಾರಿಗೆ ಹಾಕ್ತಾ ಇರೋದ್ರಿಂದ ಎರಡು ವೈಟ್ ಮತ್ತು ಎರಡು ಗೋಲ್ಡನ್ ಕಲರ್ ದಾರಗಳನ್ನ ತೊಗೊಂಡಿದ್ದೀನಿ. ಸ್ಟೋನ್ಸ್ ಯೂಸ್ ಮಾಡಿಲ್ಲ, ಯಾಕಂದರೆ ರೀಸನ್ ಇದೆ. ಸ್ಟೋನ್ಸ್ ಯೂಸ್ ಮಾಡಿದ್ರೆ ಕಲರ್ ಶೇಡ್ ಆಗೋ ಚಾನ್ಸಸ್ ಇರುತ್ತೆ. ವೈಟ್ ಸ್ಯಾರಿ ಆಗಿರೋದ್ರಿಂದ ಕಲರ್ ಹತ್ಬಿಟ್ರೆ ಅದು ಹೋಗೋ ಹೋಗೋದು ಇಲ್ಲ, ಹಾಗೆ ತುಂಬಾ ಚೆನ್ನಾಗಿ ಇರೋದಿಲ್ಲ ಅದು. ಆ್ಯಂಡ್ ಅದು ಏನಾದರೂ ಕಲೆ ಕುತ್ಕೊಂಡ್ಬಿಟ್ರೆ ಹೋಗೋದು ಇಲ್ಲ, ಅದು ಹೋಗಿದ್ರೂ ಸರಿಯಾಗಿ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ. ಸೊ ಹಂಗಾಗಿ ನಾವು ದಾರದಲ್ಲಿ ವೆರೈಟಿಯಾಗಿ ಹಾಕ್ಬೋದು. ಹಂಗಾಗಿ ನಾನು ಎರಡು ದಾರಗಳನ್ನ ಯೂಸ್ ಮಾಡಿಕೊಂಡು ಹಾಕಿದೆ. ಈ ರೀತಿ ಸ್ಕೇಲ್ನ ಬಳಸಿ ದಾರಗಳನ್ನ ಸುತ್ತಕೊಂಡು ಅದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ. ವುಡನ್ ಸ್ಕೇಲ್ ಆದರೆ ನಿಮಗೆ ಬೆಟರ್, ಇಲ್ಲ ಅಂತಂದರೆ ಎಕ್ಸಾಮ್ ಪ್ಯಾಡ್ ಇರುತ್ತಲ್ವ, ಅದರಲ್ಲೂ ಯೂಸ್ ಮಾಡ್ಕೋಬೋದು. ನಾನು ಇದನ್ನು ಮಾಡಿದೆ, ಬಟ್ ಸ್ವಲ್ಪ ಜಾರ್ತು ಅಂಥೇಳಿ ಎಕ್ಸಾಮ್ ಪ್ಯಾಡನ್ನ ಯೂಸ್ ಮಾಡಿದೆ, ಅದನ್ನು ಶೋ ಮಾಡೋಕ್ಕಾಗಲಿಲ್ಲ ನಿಮಗೆ, ಸಾರಿ. ಈ ರೀತಿ ದಾರಗಳನ್ನ ಸುತ್ತಕೊಂಡು ತುದಿನ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಅದನ್ನು ದಾರಾನ ನೀಟಾಗಿ ಕಟ್ ಮಾಡಿ ಅದನ್ನು ಕರೆಕ್ಟಾಗಿ ಇಟ್ಕೊಂಡು ನಾವು ಏನು ನಾವು ಕುಚ್ಚು ಹಾಕೋದಕ್ಕೆ ತೊಗೊಂಡಿರ್ತೀವಿ ಸೂಜಿನ, ಒಂದು ಸ್ವಲ್ಪ ದಪ್ಪ ಸೂಜಿ ಸಿಗುತ್ತೆ. ಕುಚ್ಚು ಹಾಕೋಕ್ಕೆ ಸೂಜಿ ಸಪ್ರೇಟಾಗಿ ಸಿಗುತ್ತೆ. ಕುಚ್ಚು ಹಾಕೋಕ್ಕೆ ಅಂತ ಕೇಳಿದ್ರೆ ಸ್ಟೋರ್ಗಳಲ್ಲಿ ಕೊಡ್ತಾರೆ ನಿಮಗೆ. ಅದನ್ನು ನೀಟಾಗಿ ಹಿಡಿದು ನೀಟಾಗಿ ಅದನ್ನು ನಿಧಾನವಾಗಿ ಸೇರಿಸ್ಕೊಂಡು ಬೇಗ ತೆಗೆದುಬಿಡಬೇಕು, ತುಂಬ ವೆಯ್ಟ್ ಮಾಡೋಂಗಿಲ್ಲ. ಸೇರಿಸಿದ ತಕ್ಷಣವೇ ಎಳೆದು ಬಿಡಬೇಕು. ಈ ರೀತಿ ಬಂದುಬಿಡುತ್ತೆ.
ಈ ರೀತಿ ಸಮವಾಗಿ ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು, ನೀವು ಈ ರೀತಿ ಜೋ ಎಳ್ಕೊಳ್ಳುವಾಗ ಫಸ್ಟ್ ಟೈಮ್ ನೀವು ಬಿಗಿನರ್ಸ್ ಆಗಿದ್ದರೆ ತುಂಬಾ ಕಷ್ಟ ಆಗುತ್ತೆ. ದಾರನ ಸುತ್ಕೊಳ್ಳೋದಾಗಿರ್ಬೋದು, ದಾರ ಪೋಣಿಸ್ಕೊಳ್ಳುವಾಗಿರ್ಬೋದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ತುಂಬಾ ದಾರಗಳಿರುತ್ತೆ. ಸೊ ಅದನ್ನು ನೀವು ಸೇರಿಸುವಾಗ ಒಂದೊಂದು ಬಿಟ್ಕೊಂಡ್ರೂ ಹಿಂಗೆ ಎಳೆದಾಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೇ ನಿಧಾನವಾಗಿ ಅದನ್ನು ಸ್ವಲ್ಪನೇ ಮುಂದೆ ತುದಿ ಬಿಗಿಯಾಗಿ ಹಿಡಿದು ಸೇರಿಸ್ಬಿಟ್ಟಿದ ತಕ್ಷಣವೇ ಎಳೆದ್ಬಿಟ್ರೆ ಎಲ್ಲನೂ ಒಟ್ಟಿಗೆ ಬಂದುಬಿಡುತ್ತೆ. ಹಾಗಾಗಿ ನಿಧಾನವಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ. ಬಿಗಿನರ್ಸ್ ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ನಾನು ಕೂಡ ಪ್ರೊಫೆಷ್ನಲ್ ಕುಚ್ಚು ಹಾಕೋದೇನಿಲ್ಲ, ನನ್ನ ಸೀರೆಗಳಿಗೆ ನಾನು ಕೆಲವೊಂದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಆ ರೀತಿ ದಾರನ ನೀಟಾಗಿ ಪೋಣಿಸ್ಕೊಂಡು ಈ ರೀತಿ ನಾನು ಜಿಗ್ಜಾಗ್ ಮಾಡಿಸಿಟ್ಕೊಂಡಿರೋ ಸೀರೆಗೆ ಅದು ಸೀರೆನ ಉಲ್ಟಾ ಇಟ್ಕೋಬೇಕು, ಸೀದಾ ಇಟ್ಕೋಬಾರ್ದು, ಓಕೆನಾ? ಈ ರೀತಿ ಉಲ್ಟಾ ಇರಬೇಕು. ಸ್ಟಾರ್ಟ್ ಮಾಡ್ತೀನಿ ಇವಾಗ. ನಿಧಾನವಾಗಿ ನಿಮಗೆ ಅನುಕೂಲ ಆಗೋ ರೀತಿ ಒಂದು ಟೇಬಲ್ ಮೇಲೆ ಇಟ್ಕೊಂಡು ಸೀರೆನ ಅದ್ರ ಮೇಲೆ ಒಂದು ವೆಯ್ಟ್ ಇಟ್ಕೊಳ್ಳಿ. ವೆಯ್ಟ್ ಇಟ್ಕೊಂಡ್ರೆ ಸೀರೆನ ನೀವು ಎಳೆದಾಗ ಬರೋದಿಲ್ಲ. ಸೊ ಅದರಲ್ಲಿ ನೀಟಾಗಿ ಕುತ್ಕೊಳ್ಳುತ್ತೆ ಸ್ಟಿಫಾಗಿ. ಇವಾಗ ದಾರನ ಪೋಣಿಸ್ಕೊಂಡು ಇನ್ನೊಂದು ಗೋಲ್ಡನ್ ಕಲರ್ ದಾರ ಸಿಗುತ್ತೆ, ಇದು ಕಟ್ಟಕ್ಕಂತಲೇ ಸಪ್ರೇಟಾಗಿ ದಾರ ಸಿಗುತ್ತೆ. ಕೆಲವ್ರು ಏನು ಮಾಡ್ತಾರೆ, ಸೂಜಿಯಿಂದ ಪೋಣಿಸಿ ಕಟ್ತಾರೆ. ನಾನು ಡೈರೆಕ್ಟಾಗಿ ಕಟ್ಟಿದ್ದೀನಿ. ಬೇಬಿ ಕುಚ್ಚಲ್ವ, ಅಷ್ಟೊಂದೇನು ಕಷ್ಟ ಆಗೋದಿಲ್ಲ. ಮಣಿಗಳೆಲ್ಲ ಯೂಸ್ ಮಾಡಿದ್ರೆ ನೀವು ಸೂಜಿಯಿಂದನೇ ಕಟ್ಕೋಬೇಕಾಗುತ್ತೆ. ಕೆಲವೊಂದು ಪ್ರೊಫೆಷ್ನಲ್ ವೀಡಿಯೋಸ್ ನೋಡ್ಬೋದು, ಅವ್ರು ತುಂಬ ಚೆನ್ನಾಗಿ ಕಟ್ಟೋದು ಹೇಳ್ಕೊಡ್ತಾರೆ. ನನಗೆ ಡೈರೆಕ್ಟಾಗಿ ಕಟ್ಟಿದೆ ನಾನು, ಈ ರೀತಿ ಬಂತು. ಫಸ್ಟ್ ಡೇ ಇಷ್ಟೇ ನಾನು ಹಾಕೋಕ್ಕಾಗಿದ್ದು. ಇನ್ನು ಮಾವ ಜವಾರಿ ರವಾನ ತಂದಿದ್ದರು. ಜವಾರಿ ರವೆ ಅಂತಂದರೆ ಅದು ಒಂದು ಗೋಧಿನಲ್ಲಿ ಎರಡು ಸ್ಪ್ಲಿಟ್ ಮಾಡಿರ್ತಾರೆ, ಅಷ್ಟು ದಪ್ಪ ಇತ್ತು ರವೆ. ಹಾಗಾಗಿ ಅಷ್ಟು ದಪ್ಪ ರವೆನ ಮಾ ಉಪ್ಪಿಟ್ಟು ಮಾಡಿಕೊಟ್ರೆ ನಮ್ಮ ಮನೇಲಿ ಯಾರೂ ತಿನ್ನಲಿಲ್ಲ. ಸೊ ಹಾಗಾಗಿ ಅದನ್ನು ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಎರಡು ಥರ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಒಂದು ಮಾವ ದಪ್ಪ ರವೆ ತಂದುಬಿಟ್ಟಿದ್ರು. ಜವಾರಿ ರವೆ ತರ್ತಾರೆ ನಮ್ಮ ಮನೆಯಲ್ಲಿ. ಜವಾರಿ ರವೆ ಅದು ತುಂಬ ದಪ್ಪ ಇದ್ದಿದ್ದರಿಂದ ನಮ್ಮ ಮನೇಲಿ ಯಾರೂ ಯೂಸ್ ಮಾಡ್ತಾನೆ ಇರಲಿಲ್ಲ. ಹಾಗೆ ಇವರು ನಮ್ಮ ಯಜಮಾನ್ರೆಲ್ಲ ಮಾಡಿಕೊಟ್ರೆ ತಿಂತಾ ಇರಲಿಲ್ಲ ಅವರು. ತುಂಬ ದಪ್ಪ ಇರ್ತಿತ್ತಲ್ಲ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ದಪ್ಪ ಇರ್ತಿತ್ತಲ್ಲ, ಇವರು ತಿಂತಾ ಇರಲಿಲ್ಲ. ಹಾಗಾಗಿ ಅದನ್ನು ಮಿಕ್ಸಿಗೆ ಹಾಕಿ ನಾನು ಸ್ವಲ್ಪ ಸಣ್ಣ ಮಾಡಿಕೊಂಡೆ. ಅದನ್ನು ಚೆನ್ನಾಗಿ ಸಣ್ಣ ಮಾಡಿಕೊಂಡು ಇದಕ್ಕೆ ನನಗೆ ಮೂರು ಥರ ವೆರೈಟಿಯಾಗಿ ಸಿಕ್ತು. ಏನು ಅಂತಂದರೆ ಒಂದು ದಪ್ಪ ರವೆ ಸಿಕ್ತು, ಇನ್ನೊಂದು ಮೀಡಿಯಮ್ ರವೆ ಸಿಕ್ತು, ಇನ್ನೊಂದು ಹಸಿಟ್ಟು ರವೆ, ಇದು ಹಿಟ್ಟು ಥರ ಸಿಕ್ತು. ಹಿಟ್ಟನ್ನ ನಾನು ಗೋಧಿ ದೋಸೆ ಮಾಡ್ಕೊಳಕ್ಕೆ ಬಳಸ್ಕೊಂಡೆ. ಇನ್ನು ರವೆ ಚಿಕ್ಕ ರವೆನೂ ಚ ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೆ ಬಳಸ್ಕೊಂಡೆ, ದಪ್ಪ ರವೆನೂ ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೆ ಬಳಸ್ಕೊಂಡೆ. ಈಗ ಆಲ್ರೆಡಿ ಮಾಡಿದ್ದೀನಿ. ಒಂದು ಸಣ್ಣ ರವೆ ಒಂದಿನ ಮಾಡಿದೆ, ಸ ದಪ್ಪ ರವೆ ಒಂದಿನ ಮಾಡಿದೆ. ಎರಡು ಖಾಲಿ ಕೂಡ ಆಗೋಗಿದೆ ಆಲ್ರೆಡಿ.
ಈ ರೀತಿ ನಾವು ಒಂದ್ರಿಸ್ಕೊಂಡ್ರೆ ಹಿಟ್ಟು ಬಂತು. ಈ ಹಿಟ್ಟನ್ನ ನೀಟಾಗಿ ತೆಗೆದ್ಬಿಟ್ಟು ಸಪ್ರೇಟಾಗಿ ಬಾಕ್ಸಲ್ಲಿ ತೆಗೆದಿಟ್ಕೊಂಡೆ ನಾನು. ಈ ರೀತಿ ಏನಾದರೂ ನಿಮ್ಮ ಮನೇಲೂ ಯೂಸ್ ಮಾಡದೆ ಏನಾದರೂ ಎಕ್ಸ್ಟ್ರಾ ತಂದಾಗ ವೇಸ್ಟ್ ಅಂತೂ ಮಾಡೋಕ್ಕಾಗಲ್ಲ, ಈಗ ತಿನ್ನಲ್ಲ ಅಂತಂದಮೇಲೆ ವೇಸ್ಟ್ ಅಂತೂ ಮಾಡೋಕ್ಕಾಗಲ್ವಲ್ಲ, ಇನ್ನೇನು ಮಾಡೋದು ಅಂಥೇಳಿ ಈ ರೀತಿ ನಾನು ಮಿಕ್ಸಿ ಮಾಡಿಟ್ಕೊಂಡು ಶೋಧಿಸ್ ಎರಡೂ ಚೆನ್ನಾಗಿ ಜರಡಿ ಮಾಡಿಕೊಂಡು ತೆಗೆದಿಟ್ಕೊಂಡೆ. ಈ ರೀತಿ ರವೆಗಳು ಬಂತು ಎರಡೂ. ಸಾಯಂಕಾಲ ಮಕ್ಕಳು ಎದ್ಮೇಲೆ ಮಧ್ಯಾಹ್ನ ಊಟ ಮಾಡಿಸಿ ಮಲಗಿಸಿದ್ರು ಎದ್ದಿದ ತಕ್ಷಣ ಹಶುವಾಗಿದೆ ಅಂತಿರ್ತಾರೆ. ಹಾಗಾಗಿ ನಾನು ಇದು ರವೆನ ನಾನು ಕ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಆಮೇಲೆ ಹಿಟ್ಟು ತೆಗ್ದಿದ್ನಲ್ವ, ಆ ಹಿಟ್ಟನ್ನ ಇವಾಗ ದೋಸೆ ಮಾಡಿದ್ರಾಯ್ತು ಅಂಥೇಳಿ ಮಾಡ್ಕೊತಾ ಇದ್ದೀನಿ. ಅದು ತುಂಬಾ ಚೆನ್ನಾಗಿ ಬಂತು ನಿಜವಾಗ್ಲೂ. ಗೋಧಿ ದೋಸೆಗಿಂತ ಈ ರೀತಿ ಮಾಡ್ಕೊಂಡಿದ್ದು ತುಂಬ ಚೆನ್ನಾಗಿ, ಸ್ವಲ್ಪ ತರ್ತರಿಯಾಗಿತ್ತಲ್ವ, ಸೊ ರವೆ ಬೆರೆಸೋದು ಬೇಡ, ಹಾಗೇ ಮಾಡಿದೆ. ಸ್ವಲ್ಪ ಉಪ್ಪು ನೀರು ಹಾಕಿ ಕಲಿಸ್ಬಿಟ್ಟು ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ಮಿಕ್ಸ್ ಮಾಡಿ ಇಟ್ಕೊಂಡು ಸಪ್ರೇಟಾಗಿ ಒಂದು ಸ್ವಲ್ಪ ನೆನೀತು. ಅದಾದಮೇಲೆ ಇನ್ನೊಂದು ಸ್ವಲ್ಪ ಏನಾದರೂ ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟು ಒಂದು ಎಗ್ನ ಹೊಡೆದ್ಬಿಟ್ಟು ಅದಕ್ಕೆ ಉಪ್ಪು ಹಾಕಿ ಮೇಲ್ಗಡೆ ಅದನ್ನು ಸ್ಪ್ರೆಡ್ ಮಾಡಿದ್ದೀನಿ. ಇನ್ನೂ ಟೇಸ್ಟಿಯಾಗಿತ್ತು. ಮತ್ತು ಸೊಪ್ಪು ಸಾರು ಮಾಡಿದ್ದೆ, ಅದ್ರ ಜೊತೆಗೆ ಅವ್ರಿಗೆ ತಿನ್ನಿಸ್ದೆ, ಚೆನ್ನಾಗಿತ್ತು. ತಿಂದರು. ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ದೋಸೆನ ಮಾಡಿ ತಿನ್ನಿಸಿದ್ವಿ. ಈ ದೋಸೆ ಅಂತಂದರೆ ಇವರಿಬ್ಬರಿಗೂ ತುಂಬಾ ಇಷ್ಟ. ಆ್ಯಕ್ಚುಲಿ ದೋಸೆ ಮಾಡಿದಾಗ ಇಷ್ಟಪಟ್ಟು ತಿಂತಾರೆ. ಆದಷ್ಟು ಗೋಧಿ ದೋಸೆ, ಬೀಟ್ರೂಟ್, ಕ್ಯಾರೆಟ್ ಇದ್ರ ಜೊತೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿ ಮಾಡಿ ಕೊಡ್ತಾ ಇರ್ತೀನಿ. ಹಾಗೆಯೇ ಅಕ್ಕಿ ದೋಸೆ ಆಗಿರ್ಬೋದು. ಆ್ಯಕ್ಚುಲಿ ಅವರಿಗೆ ದೋಸೆ ಇಡ್ಲಿ ಮಾಡಿದ ದಿನ ಇಡ್ಲಿ ಡೇ ದೋಸೆ ಡೇನೇ ಆಗಿಬಿಡುತ್ತೆ. ಆ ಡೇ ಬೆಳಗ್ಗೆಯಿಂದ ಸಂಜೆವರೆಗೂ ಕೊಟ್ಟರು ತಿಂತಾ ಇರ್ತಾರೆ. ಆ ರೀತಿ ಅವರು ಇಷ್ಟಪಟ್ಟು ತಿಂತಾರೆ. ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ದೋಸೆ ಇಡ್ಲಿ ಅಂತಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಮಕ್ಳಿಗಂತೂ ದೋಸೆ ತುಂಬಾ ಇಷ್ಟ. ಅದು ಯಾವ ಥರ ದೋಸೆ ಅಂದರೆ ವೆರೈಟಿ ವೆರೈಟಿ ದೋಸೆಗಳು ಇನ್ನೂ ಇಷ್ಟಪಡ್ತಾರೆ.
Sit down.
ಹಾಗೆ ಅವನ ಜೊತೆ ಒಂದು ಸ್ವಲ್ಪ ಸಾಯಂಕಾಲ ಆಟ ಆಡಬೇಕು ಅಂತೇಳಿ ಅವನಿಗೆ ನಾನು ಹೇಳ್ಕೊಟ್ಟಿರೋದನ್ನು ಹೇಳ್ತಾ ಇದ್ದ.
Stand up. Sit down. Stand up. Hmm sit down.
Okay, claps, get up, claps, claps, run, walk, walk, dance, dance, dance.
ಇವ್ರಿಗೆ ಇನ್ನೂ ಸ್ಕೂಲ್ಗೆ ಹೋಗೋ ಟೈಮು ಆಗಿಲ್ಲ, ಅಂದರೆ ಏಜ್ ಕೂಡ ಆಗಿಲ್ಲ. ಸೊ ಹಾಗಾಗಿ ಅವ್ರಿಗೆ ಮನೇಲಿ ಆದಷ್ಟು ನಮಗೆ ಎಷ್ಟು ಟೈಮ್ ಸಿಕ್ಕಾಗ ಅವ್ರಿಗೆ ಹೇಳ್ಕೊಡ್ಬೇಕು ಅಂತೇಳಿ ಈ ರೀತಿ ಸಣ್ಣ ಸಣ್ಣದಾಗಿ ಏನಾದರೂ ಆ್ಯಕ್ಷನ್ಗಳನ್ನ ಹೇಳ್ಕೊಡ್ತಾ ಇರ್ತೀನಿ. ಹಾಗೇನೆ ಶ್ರೀಮಾಗಿಂತ ಚಿರು ತುಂಬಾ ಚೆನ್ನಾಗಿ ಅಬ್ಸರ್ವ್ ಮಾಡ್ತಾನೆ, ಅವನು ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾನೆ. ನಾವು ಏನು ಹೇಳಿದ್ರು ಅರ್ಥ ಮಾಡಿಕೊಂಡು ನೆನ್ಪಿಟ್ಕೊತಾನೆ. ಇವ್ನಿಗೆ ಅಷ್ಟೊಂದು ಸ್ವಲ್ಪ ಗ್ರಾಸ್ಪಿಂಗ್ ಪವರ್ ಇಲ್ಲ. ಸೊ ಅವನು ತುಂಬ ಚೆನ್ನಾಗಿ ನೆನ್ಪಿಟ್ಕೊತಾನೆ. ಅವ್ನು ಕೆಲವೊಂದು ಶ್ಲೋಕಗಳು ಹೇಳ್ತಾನೆ, ಆ ವಿಡಿಯೋಸು ಬೇಕಿದ್ದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವನು ಹೇಳ್ತಾನೆ, ಬಟ್ ಅರ್ಧಂಬರ್ಧ ಹೇಳ್ತಾನೆ. ಈ ರೀತಿ ಮಕ್ಕಳಿಗೆ ಟ್ರೈನಪ್ ಮಾಡೋದು ತುಂಬಾ ಒಳ್ಳೆಯದು. ಸೀರೆ ಕುಚ್ಚು ಹಾಕೋದು ಇನ್ನೂ ಮುಗ್ದಿರಲಿಲ್ಲ, ಇನ್ನೊಂದು ನಾಲ್ಕೈದು ದಾರ ಹಾಕೋದು ಉಳಿದಿತ್ತು. ಹಾಗಾಗಿ ಇವಾಗ ನಾನು ಸೀರೆ ಕುಚ್ಚನ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ನಮಗೆ ಬೇಕಾದಂತೆ ನಮ್ಗೆ ಯಾವ ಥರ ಬೇಕೋ ಆ ರೀತಿ ಸೀರೆ ಕುಚ್ಚುಗಳನ್ನ ಹಾಕೋಬೋದು. ಹಾಗಾಗಿ ನಾನು ಇಷ್ಟ ಬಂದಂಗೆ ನನಗೆ ಇಷ್ಟ ಆಗೋ ಕಲರ್ಗಳನ್ನ ಯೂಸ್ ಮಾಡಿಕೊಂಡು ನಾನು ಸ್ಯಾರಿಗೆ ಮ್ಯಾಚ್ ಆಗೋ ಥರ ಸ್ಯಾರಿ ಕುಚ್ಚನ್ನ ಹಾಕ್ಕೊಂಡೆ. ಆ್ಯಕ್ಚುಲಿ ಮಧ್ಯ ಸ್ಟಾರ್ಟ್ ಮಾಡಿದ್ದು ಮಂಗಳವಾರ, ಮುಗಿಸಿದ್ದು ಮಂಗಳವಾರನೇ, ಒಂದು ವಾರ ಟೈಮ್ ತೊಗೊಂಡೆ. ಯಾಕಪ್ಪ ಅಂತಂದರೆ ಮಧ್ಯ ಒಂದು ಒಂದಿನ ನಾನು ಊರಿಗೆ ಹೋಗಿದ್ದೆ, ಸೊ ಆಗಲೇ ಇಲ್ಲ. ಇನ್ನು ಇನ್ನೊಂದು ಎರಡು ದಿನ ನನಗೆ ಮಾಡೋಕ್ಕೆ ಆಗಲಿಲ್ಲ, ಮನೆ ಕೆಲಸನೇ ಆಗೋ ಮಕ್ಕಳಿದ್ದಾರಲ್ವ, ಇಬ್ಬರು ಮಕ್ಕಳಿದ್ದಾರೆ, ಒಬ್ಬರು ಮಲ್ಕೊಂಡಾಗ ಇನ್ನೊಬ್ರು ಎದ್ಬಿಟ್ಟಿರ್ತಾರೆ. ಅವರಿಬ್ಬರು ಮಲ್ಕೊಂಡಾಗಲೇ ನಾನು ಇದನ್ನು ಮಾಡಬೇಕು. ಹಾಗೆ ದೋಸೆಗೆ ನೆನೆ ಹಾಕಿದ್ದೆ. ಸೊ ರುಬ್ಬಿಟ್ಟು ಎರಡು ಪಾತ್ರೆಗೂ ತೆಗೆದಿಟ್ಕೊತಾ ಇದ್ದೀನಿ, ಯಾಕಂದರೆ ಉಕ್ಕಬಾರ್ದು ಅಂತೇಳಿ. ಹಾಗೆ ರಾತ್ರಿನೇ ನಾನು ಉಪ್ಪನ್ನ ಕಲಸ್ಬಿಟ್ಟು ಸಪ್ರೇಟ್ ಮಾಡಿ ಇಟ್ಟಿರ್ತೀನಿ. ನಾನು ಅದಾದಮೇಲೆ ನಾನು ಬದನೇಕಾಯಿ ಪಲ್ಯ ಮಾಡಿ ತುಂಬ ದಿನ ಆಗಿತ್ತು. ನಮ್ಮೂರ ಕಡೆ ಎಣ್ಣೆ ಬದನೇಕಾಯಿ ಪಲ್ಯ ಚಪಾತಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿ ತುಂಬ ದಿನ ಆಗಿತ್ತು. ನಮ್ಮ ಮನೆಯಲ್ಲೂ ಕೆಲವರಷ್ಟೇ ಇಷ್ಟಪಡೋದಿಲ್ಲ ಎಣ್ಣೆ ಬದನೇಕಾಯಿ, ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತೀವಿ. ಹಾಗಾಗಿ ಎಣ್ಣೆ ಬದನೇಕಾಯಿ ಪಲ್ಯ ಮಾಡೋಣ ಅಂತೇಳಿ ಈ ರೀತಿ ಕಟ್ ಮಾಡಿಕೊಂಡು ಎಲ್ಲನೂ ರೆಡಿ ಮಾಡ್ಕೊಂಡು ಇಟ್ಕೊಂಡೆ. ಇವಾಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಶೇಂಗಾ ಪುಡಿನ ಸಪ್ರೇಟಾಗಿ ಮಾಡಿಟ್ಕೊಂಡಿದ್ದೆ, ಸೊ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಮಸಾಲೆಗಳನ್ನ ಹಾಕ್ಕೊಳ್ಳೋಣ. ಮೊದಲು ಶೇಂಗಾ ಪುಡಿನ ಹಾಕ್ಕೋಬೇಕು. ಶೇಂಗಾ ಪುಡಿ, ಉಪ್ಪು, ಅರಶಿನ, ಎಣ್ಣೆ, ಹಾಗೆ ನಾವು ಮಸಾಲೆ ಖಾರನ ಬಳಸ್ತೀವಿ. ಹಾಗೆ ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ. ಅದ್ರ ಜೊತೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮೊದಲೇ ಜಜ್ಜಿದ್ದರಿಂದ ಅದು ಹಸ್ರು ಕಲರ್ ಕಾಣಿಸ್ತಾ ಇದೆ ಅಷ್ಟೇ. ಧನಿಯಾ ಪುಡಿ, ಗರಂ ಮಸಾಲ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಎಣ್ಣೆ ಇದೆ, ಏನು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೆ. ಎಣ್ಣೆ ಜೊತೆಗೆ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಹುಡಿ ಹುಡಿ ಆಗಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಬದನೆಕಾಯಿಗೆ ತುಂಬಿ ಸೈಡಿಗೆ ತೆಗೆದಿಟ್ಕೊಂಡು ಈ ಕಡೆ ಬಾಣಲೆ ಈ ಕಡೆ ಬಾಣಲೆ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೆಟೊ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಾವೇನು ತುಂಬಿಟ್ಕೊಂಡಿರ್ತೀವಿ ಅದನ್ನು ಬದನೆಕಾಯಿಗಳನ್ನ ಹಾಕಿಬಿಟ್ಟು ಅದು ಮಸಾಲೆ ಪ್ಲೇಟ್ನ ತೊಳೆದ್ಬಿಟ್ಟು ಅದೇ ನೀರನ್ನ ಹಾಕಿ ಕ್ಲೋಸ್ ಮಾಡಿದ್ರೆ ಬದನೆಕಾಯಿ ಪಲ್ಯನೂ ಕೂಡ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನಮ್ಮೂರ ಕಡೆ ನೀವು ಮದುವೆಗಳಿಗೆಲ್ಲ ಬಂದರೆ ಎಣ್ಣೆ ಬದನೆಕಾಯಿ ಪಲ್ಯ, ಚಪಾತಿ, ಬೂಂದಿ ಇದೇ ಇರುತ್ತೆ. ಆಲ್ಮೋಸ್ಟ್ ಒಂದು ಮೀಲ್ನಲ್ಲಿ ಎಣ್ಣೆ ಬದನೆಕಾಯಿ ಪಲ್ಯ ಇದ್ದೇ ಇರುತ್ತೆ. ಕಾಳು ಪಲ್ಯ, ಮೊಸರು, ಶೇಂಗಾದ ಹಿಂಡಿ ಈ ರೀತಿಯೇ ನಮ್ಮ ಕಡೆ ಅಡುಗೆ ಅಡುಗೆಗಳನ್ನ ಮಾಡೋದು. ಹಾಗಾಗಿ ನಾವು ಜಾಸ್ತಿ ಎಣ್ಣೆ ಬದನೆಕಾಯಿ ಪಲ್ಯನ ಆಗಾಗ ಮಾಡ್ತಾನೆ ಇರ್ತೀವಿ. ಹಾಗೆ ಹೋಳ್ಗಾಯಿ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ನಾನು ವೀಡಿಯೋಸ್ ಮಾಡ್ಕೊಳ್ಳುವಾಗ ನಾನು ಯಾವುದೇ ಥರ ಟ್ರೈಪಾಡ್ಗಳನ್ನ ಬಳಸ್ತಾನೇ ಇಲ್ಲ. ಸದ್ಯಕ್ಕೆ ನನ್ನ ಕೈಯಲ್ಲೇ ಇಟ್ಕೊಂಡು ವೀಡಿಯೋಸ್ನ ಮಾಡ್ಕೊತಾ ಇರ್ತೀನಿ. ಹಾಗಾಗಿ ನಾನು ಅಷ್ಟು ಪರ್ಫೆಕ್ಟ್ ವೀಡಿಯೋನ ಮಾಡೋಕ್ಕಾಗ್ತಾಯಿಲ್ಲ ಅಂತ ಅನಿಸುತ್ತೆ. ಸೊ ಹಂಗಾಗಿ ಟ್ರೈಪಾಡ್ನ ಆರ್ಡ್ರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ. ಇನ್ಮೇಲೆ ಟ್ರೈಪಾಡ್ ಇಟ್ಕೊಂಡು ಅದ್ರ ಮೂಲಕನೇ ನಾನು ವೀಡಿಯೋಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ಮಕ್ಕಳಿರ್ತಾರೆ, ಸೊ ಬೀಳಿಸೋ ಚಾನ್ಸಸ್ ಇರುತ್ತೆ ಅಂತೇಳಿ ನಾನು ಟ್ರೈಪಾಡ್ನ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ರಾತ್ರಿ ಊಟಕ್ಕೆ ಜಾಸ್ತಿ ಅಡುಗೆ ಮಾಡೋದೇ ಇಲ್ಲ. ಒಂದು ರೀತಿ ಪಲ್ಯ ಇರುತ್ತೆ, ಚಪಾತಿ ಇರುತ್ತೆ, ಹಾಗೆ ಒಂದು ಸ್ವಲ್ಪ ರೈಸ್ ಇರುತ್ತೆ. ರೈಸ್ ಆಲ್ಮೋಸ್ಟ್ ರಾತ್ರಿ ಕಡಿಮೆನೇ ತಿನ್ನೋದು, ಹಾಗಾಗಿ ರೈಸ್ ಕಡಿಮೆನೇ ಮಾಡ್ತೀವಿ. ಮಧ್ಯಾಹ್ನದ ಏನಾದರೂ ಸ್ವಲ್ಪ ಉಳ್ಕೊಂಡಿದ್ರೆ ಅದನ್ನು ಸ್ವಲ್ಪ ಬಿಸಿ ಸಾರು ಏನಾದರೂ ಇದ್ದರೆ ಕಲ್ಸ್ಕೊಂಡು ತಿಂದ್ಬಿಡ್ತೀವಿ. ಜಾಸ್ತಿ ರೈಸ್ ಕ್ವಾಂಟಿಟಿ ನಮ್ಮ ಮನೇಲಿ ಹೋಗೋದೇ ಇಲ್ಲ. ಒಂದು ಗ್ಲಾಸ್ ರೈಸ್ ಮಾಡಿದ್ರೆ ಬೆಳಗ್ಗೆ ಮತ್ತು ರಾತ್ರಿ ಎರಡು, ಮಧ್ಯಾಹ್ನ ರಾತ್ರಿ ಎರಡು ಟೈಮ್ ಕೂಡ ಆಗುತ್ತೆ. ನಮ್ಮ ಮನೇಲಿ ನಾವು ಎಂಟು ಜನ ಇದ್ದೀವಿ. ಅಂದರೆ ದೊ ಮಕ್ಕಳನ್ನ ಬಿಟ್ಟು ನಾವು ಏಳು ಜನ ಆಗ್ತೀವಿ ದೊಡ್ಡೋರೇ. ಇಷ್ಟು ಬೆಳಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಒಂದು ಗ್ಲಾಸ್ ಮಾಡಿದ್ರೆ ಸಂಜೆವರೆಗೂ ಆಗುತ್ತೆ ಅಂತಂದರೆ, ಒಂದೊಂದು ಸರಿ ಮಧ್ಯಾಹ್ನ ಮಕ್ಕಳಿಗೆ ರೈಸ್ ತಿನ್ನಿಸಿದ್ರೆ ಒಂದೂವರೆ ಗ್ಲಾಸು ಬೆ ಮಧ್ಯಾಹ್ನ ಸಂಜೆವರೆಗೂ ಆಗುತ್ತೆ. ಸೊ ನಮ್ಮನೇಲಿ ಈ ರೈಸ್ ಕ್ವಾಂಟಿಟಿ ತುಂಬ ಕಡಿಮೆನೇ ನಾವು ಯೂಸ್ ಮಾಡೋದು. ಹಾಗಾಗಿ ರಾತ್ರಿ ಊಟಕ್ಕೆ ನಾವು ತುಂಬ ಲೈಟಾಗೆ ಮಾಡ್ಕೊತೀವಿ. ಮಧ್ಯಾಹ್ನನೇ ನಾವು ಜಾಸ್ತಿ ಅಡುಗೆನ ಮಾಡೋದು. ಹಾಗಾಗಿ ಇವತ್ತು ನಾನು ಬರೀ ಬದನೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದೆ. ಬೆಂಗಳೂರು ಸೈಡು ಬೇರೆ ಕಡೆಯವರೆಲ್ಲ ಹೇಗಂದರೆ ರೊಟ್ಟಿ ಎಣ್ಗಾಯಿ ಪಲ್ಯನೇ ಸೂಪರ್ ಕಾಂಬಿನೇಷನ್ ಅಂತ ಅಂತಿರ್ತಾರೆ. ನನ್ನ ಫ್ರೆಂಡು ಒಬ್ಬಳು ನನ್ನ ಮನೆಗೆ ಬಂದಾಗೆಲ್ಲ ನನಗೆ ರೊಟ್ಟಿ ಎಣ್ಗಾಯಿ ಪಲ್ಯ ಮಾಡಿಕೊಡು ಅಂತ ಹೇಳ್ತಿರ್ತಾಳೆ. ರೊಟ್ಟಿ ಮತ್ತು ಚಪಾತಿ ಕೂಡ ಇದ್ರ ಜೊತೆಗೆ ಎಣ್ಗಾಯಿ ಪಲ್ಯ ಜೊತೆಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ನಮ್ಮೂರ ಕಡೆ ಮದುವೆ ಕಡೆ ಮದುವೆಲೆಲ್ಲನೂ ಹೋಳ್ಗಾಯಿ ಅಂದರೆ ಬದ್ನೆಕಾಯಿ ಹೋಳ್ಗಾಯಿ ಮಾಡಿ ಚಪಾತಿನೇ ಅದ್ರ ಕಾಂಬಿನೇಷನ್ ಮಾಡಿರ್ತಾರೆ. ಸಜ್ಜೆ ರೊಟ್ಟಿ ಅದನ್ನು ಮಾಡಿಸಿರ್ತಾರೆ, ಹಾಗೆ ಅದಕ್ಕೆಲ್ಲ ಕಾಳು ಪಲ್ಯ ಮಾಡಿಸಿರ್ತಾರೆ. ಚಪಾತಿ ಮತ್ತು ಬದ್ನೆಕಾಯಿ ಪಲ್ಯ ತುಂಬಾ ಒಳ್ಳೆ ಕಾಂಬಿನೇಷನ್. ನಾವೆಲ್ಲ ಮೊದಲು ನಮಗೂ ಗೊತ್ತಿಲ್ಲದಿದ್ದಾಗ ನಾವು ಅಂದ್ಕೊಂಡಿದ್ದು ರೊಟ್ಟಿ ಎಣ್ಗಾಯಿ ಪಲ್ಯ, ರೊಟ್ಟಿ ಎಣ್ಗಾಯಿ ಪಲ್ಯ ಅದೇ ಸೂಪರ್ ಕಾಂಬಿನೇಷನ್ ಅಂತೆಲ್ಲ ಅಂದ್ಕೊಂಡ್ಬಿಟ್ಟಿದ್ವಿ. ಸೊ ಇದು ಟೇಸ್ಟ್ ಮಾಡಿದಾಗ ನಿಮ್ಗೆ ಅನಿಸುತ್ತೆ ಇದು ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂಥೇಳಿ. ಆ ರೊಟ್ಟಿಯ ಇದು ಎಣ್ಗಾಯಿಗೆ ನಾನು ಚಪಾತಿ ಹಿಟ್ಟು ಕಲಿಸ್ಕೊಂಡು ಚಪಾತಿ ಮಾಡಿಕೊಂಡೆ. ಆ್ಯಂಡ್ ನಾನು ಸರ್ವ್ ಮಾಡಿದ್ದೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ನಾವು ಮನೆ ಹಾಲಲ್ಲಿ ಎಲ್ಲನೂ ತಂದಿಟ್ಕೊಂಡು ಎಲ್ಲರೂ ಒಟ್ಟಿಗೆ ಊಟ ಮಾಡ್ತೀವಿ. ಆ ಟೈಮಲ್ಲಿ ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನು ಬೆಳಗ್ಗೆಗೆ ದ ದೋಸೆನ ಮಾಡಿದ್ದೆ, ಸೊ ಅದನ್ನು ಶೂಟ್ ತೊಗೊಂಡಿದ್ದೀನಿ. ಈ ಕಂಪ್ಲೀಟ್ ವೀಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತ thanks for watching.